ಲೇ ಆಕಿ ನನ್ನ ಹುಡುಗಿಲೇ, ನನ್ನ ಹುಡುಗಿಲೇ, ನನ್ನ ಹುಡುಗಿಲೇ ಆಕೆ.
ನನ್ನ ಹುಡುಗಿಲೇ, ನನ್ನ ಹುಡುಗಿಲೇ. ಏ ಅಕ್ಕಿ ನಂಗ್ ಮಾಡತ್ತಾಳೆ.
ದೋಸ್ತ, ಚಂದುಳ್ಳ ಚೆಲುವಿ ಆಕಿ ನಂದಾಳ್ವಿ, ಬರ್ದಾನ ಬ್ರಹ್ಮ ನನಗೋಸ್ಕರ ತಮ್ಮ.
ಏನ್ ಬರ್ದಾನೆ?
ಹೆಸರು
ಎಲ್ಲಿ?
ನನ್ನ ಹನಿ ಮೇಲೆ
ಏನ್ ಕಾಣವಲ್ತ್ಲ ಅದ?
ಅದಾಗಿದ್ದಾಗ್ಲಿ, ಆಕಿ ನನ್ನ ಹುಡುಗಿ, ನನ್ನ ಹುಡುಗಿಲೇ, ನನ್ನ ಹುಡುಗಿಲೇ, ನನ್ನ ಹುಡುಗಿಲೇ ಆಕಿ, ನನ್ನ ಹುಡುಗಿ, ನನ್ನ ಹುಡುಗಿಲೇ.
ನನ್ ಹುಡುಗಿಲೆ, ನನ್ನ ಹುಡುಗಿಲೆ, ನನ್ನ ಹುಡುಗಿಲೆ, ನನ್ನ ಹುಡುಗಿಲೆ. ಏ ನನ್ನ ಹುಡುಗಿ,
ಏ ತಡ್ರಿ, ಲೇದಕ್ ಜಗಳ ಆಡಾಕ್ತಿರಿ ನೀವು ಇಬ್ರು? ಏನಾತ್ ಲೇದಕ್ ಜಗಳ ಆಡಾಕ್ತಿರಿ?
ಏನಾತೆ? ಇವ್ ನಿನ್ ದೋಸ್ತ ಅದ ನೋಡ, ಅಂದ್ರ ನನ್ನ ತಮ್ಮ.
ಹಾ
ಏನ ನನ್ನ ಹುಡುಗಿ ಸಾವಿತ್ರಿ ಗಂಟು ಬಿದ್ದಾನೆ.
ಏ ನನ್ನ ಹುಡುಗಿಲೆ ಅಕ್ಕಿ, ನನ್ನ
ಏ ನನ್ನ ಹುಡುಗಿಲೇ ಆಕಿ.
ಏ ತಡಿರ್ಲೆ, ಸಾವಿತ್ರಿ ಅನ್ನಕಿ ನನ್ ಹುಡುಗಿ, ಊರಾಗಿನ್ ಚಂದುಳ್ಳಿ ಚಳುವಿಲ್ಲ.
ಹುಡುಗಿಲಕ್ಕಿ,
ಹಾ ಹೌದು.
ಹಾ ನನ್ ಹುಡುಗಿಕಿ.
ಏ ನನ್ನ ಹುಡುಗಿಲೇ ಆಕಿ.
ಏ ನನ್ ಹುಡುಗಿಲಿ, ಏ ನನ್ ಹುಡುಗಿಲಿ, ಹಂಗಿಲ್ಲಿ ನನ್ ಹುಡುಗಿಲಿ.
ಏ ನನ್ನ ಹುಡುಗಿಲಕ್ಕಿ.
ಏ ತಡಿರ್ಲಿ, ಬ್ಯಾಡ ಬಿಡಪ್ಪ, ಹುಡುಗಿ ಸವಾಸನ ಬ್ಯಾಡ ನಂಗ್.
ಯಾವುದು ದಾರಿ ಲೋಕಾಂಗಿ ಸಂಚಾರಿ.
ಅಯ್ಯಪ್ಪ ಉಳ್ಕೊಂದಿವಪ್ಪ.
ಯಾಕ್ಲೆ ಎದಕ್
ಅಜ್ಜ, ನಿನ್ ಇಬ್ರು ಮಕ್ಕಳು ಜಗಳ ಆಡಾಕ್ತಾರಲ್ಲೇ, ಬಸ್ಸ ಮತ್ ಕರ್ಯ. ನಾ ಬಿಡ್ಸಕ್ ಹೋಗಿ ನಂಗೂ ಉಚ್ಚನ ಹೊಡ್ದಂಗ್ ಹೊಡ್ದ.
ನನ್ ಮಕ್ಳ?
ಹಾ ನಿನ್ ಮಕ್ಳು ಹೋಗ್ ಮತ್ ಸಾಯ್ತಾರ ನೋಡು.
ಏ ಬಾರ್ಲೆ ಇಬ್ರು ಹೋಗ್ರಿ, ಬಿಡಪ್ಪ ಹೋಗ್ಲಿ, ನಾ ಹೋಗಿ ಬರ್ತಂತೇಳಿ. ಲೇ ತರ್ರೆ ಬಡ ಮಕ್ಳ ಯಾಕೆ ಹೇಳಕತ್ತೀರಿ? ತರ್ ತರ್ಲೆ ಬಡ ಮಕ್ಳ ಯಾಕೆ ಬಾಯ್ ಮಾಡಕತ್ತೀರಿ?
ಏ ನಿಮ್ಮಪ್ಪ ಬಂದ ನೋಡ್ಲೆ.
ನಿಮ್ಮಪ್ಪ ಅಲ್ಲೇ ನಾ ಮತ್ತೆ ಕಾಳತಿ
ಹೌದು ಇಬ್ಬರಪ್ಪ. ನೀನೆ ನನ್ನ ಹಂಗೆ ಬಿಡ್ಲಿ, ನಮ್ಮಪ್ಪ.
ಅವನಂಗಿ ಬಿಡ. ನಮ್ಮಪ್ಪ ಅಲ್ಲ
ಹೌದು ನೋಡ, ಅಕ್ಕಿ ಸಾವಿತ್ರಿ ಅದಾಳಲ್ಲ, ಇವ್ ಮದ್ವೆ ಆಗ್ತಾಳಂತ.
ಇವನ್ ಭಕ್ತಿ ಆಗ್ತಾ ಅಂತ
ಲೇ ಯಾಕೆ ಜಗಳ ಮಾಡ್ತಿರ್ಲಿ? ಹುಚ್ಚಲ್ಲ ಅಂದ್ರೆ ನಾವಿಬ್ಬರು ಲಗ್ನ ಮಾಡಿ ನಾ ಸಾಯ್ತೀನಿ. ಯಾಕೆ ತಲೆ ಕೆಡ್ಸ್ಕೊಂತೀರಿ?
ಮದ್ವಿ ಮಾಡೋಲ್ಲ
ಮಾಡ್ತೇನೆ.
ಏ ನಿನಗ ಅದನ್ನ ಹೇಳಿದ್ಲ ಕನ್ನಡದಾಗ, ಹುಟ್ಸೆ ನನ್ನ ಮೇಲೆ ಕಟ್ಟೆ
ಮತ್ ಲಗ್ನ ಅಷ್ಟಂದಿಲ್ಲ.
ಹೋ ಇಬ್ಬರಿಗೆ ಲಗ್ನ ಮಾಡ್ತೇನೆ.
ಸಾಯ್ತಿ ಅಂತೇಳಿ.
ಹುಟ್ಟಲ್ಲ ಅಂದ್ರೆ ಹುಡ್ಸಲ್ಲ ಅಂದ್ರೆ ನಾ ಇಬ್ಬರು ಲಗ್ನ ಮಾಡೋದಾಗ ಹುಡ್ತೇನೆ ಅಪ್ಪ.
ಯಪ್ಪ ಯಪ್ಪ ಯಪ್ಪ, ಏ ಸುಮ್ಮನಿರ್ಲಿ ನಮ್ಮಪ್ಪ.
ಇರ್ಲಿ ಇರ್ಲಿ, ಅಷ್ಟೇ ಸಾಕ.
ಯಪ್ಪ ಯಪ್ಪ
ಯಪ್ಪ
ನನ್ಗ
ಏ ಅಡಿಸಿಕೆ ಅವ್ ನಮ್ಮಪ್ಪ ಅನ್ನೋದಾನೆ, ಅವಂಗ ಒಳಗ್ ಮಾಡ್ಕೊಳತ್ತೇನ?
ನೀನು ನೀನ್ ಮದ್ವೆ ಮಾಡ್ತೇನಪ್ಪ, ನೀನ್ ಮದ್ವೆ ಮಾಡ್ತೇನೆ
ಸಾವಿತ್ರಿಗ್ ಮದ್ವಿ ಮಾಡ್ಕೋಬೇಕಂತದ.
ಏ ನೀನೇ ಹೇಳ, ನಿನ್ ಅವನ ಆ ಸಾವಿತ್ರಿಗೆ ಯಾರು ಮದ್ವೆ ಆಗ್ಬೇಕ?
ಯಪ್ಪ.
ನಾ ಮದ್ವಿ ಆಗ್ಬೇಕ, ನಾ ಮದ್ವಿ ಆಗ್ಬೇಕ.
ಯಪ್ಪ ನಿಮ್ ಇಬ್ಬರು ಲಗ್ನ ಮಾಡ್ತೇನೆ, ಯಾಕೆ ಆಯ್ತು ಕೆಟ್ಟ ಹೆಸರು ಮಾಡ್ಕೊಡ್ತೀರಿ?
ಏ ನೀ ಸರ್ಲಿ, ನಾ ಮಾತಾಡ್ತೀನಿ. ಯಪ್ಪ ಈಗ ಸಾವಿತ್ರಿಗ್ ನಂಗ ಮದ್ವಿ ಮಾಡ್ಕೊಡ್ಬೇಕ ನೀ.
ಕೊಳ್ಪಟ್ಟಿ ಬಿಡು, ನಮ್ಮ ಅಪ್ಪನ ಕೊಳ್ಪಟ್ಟಿ ಬಿಡು.
ತರ್ಲಿ ಯಾಕೆ ಜಗಳ ಮಾಡ್ಕೊ ತರ್ಲಿ ಯಾಕೆ ಜಗಳ ಮಾಡಕತ್ತೀರಿ?
ನಿಮ್ಮಪ್ಪ ಅಷ್ಟ ಅಲ್ಲೇ, ನಮ್ಮಪ್ಪನೂ ಅಲ್ಲ.
ಸಾಯ್ತಿರ್ಬೇಕಲ್ಲ ನಿಮ್ಗೆ,
ಹಾ ಹೌದು,
ಹಾ ಸಾವಿತ್ರಿ ಬೇಕು.
ಸ್ವಲ್ಪ ತಡ್ಕೊಡ್ರಿ. ಅಸ್ತಿ ಬೇಕು ಸಾವಿತ್ರಿ ಬೇಕು, ಇರ್ಲಿ
ಎರಡು ಬೇಕ,
ಏ ಒಂದು ತಗೋಲಿ, ಒಂದು ತಗೋ, ಎರಡು ಬೇಕಂದ್ರ ಏ ಏನ ಸಾವಿತ್ರಿ ಒಂದ್ ಲೆಗ್ ಪೀಸ್, ನೀನು ಒಂದ್ ಲೆಗ್ ಪೀಸ್ ನಾ ತಗೋತೇನೆ.
ಸಾವಿತ್ರಿ ಬೇಕ.
ಸುಮ್ಮನೆ ಇರ್ಲಿಪ್ಪ, ಬಡ್ಕೋಬೇಡ್ರಿ. ನಾ ಎಲ್ಲ ಮಾಡ್ತೇನೆ, ಎಲ್ಲ ಸಂತೋಷದಿಂದ ಮಾಡ್ತೇನೆ.
ಹಾ ಮಾಡ, ಹಾ ಹೇಳ.
ಸಾವಿತ್ರಿ ನೀನ್ ಬೇಕು ನೀನು ಬೇಕು.
ನನ್ಗೂ ಬೇಕ,
ಮತ್ತಿಬ್ಬರಿಗೆ ಬೇಕಾದ್ರೆ ಆಸ್ತಿ ಯಾರಿಗೆ ಬೇಕು? ಮಕ್ಕಳು ಮಾರಿ ಸಾಯ್ತಿರ್ಬೇಕು ನಾನು.
ಹಾ, ನನಗ್ ಬೇಕ, ನಂಗ್ ಬೇಕಲಿ, ನಂಗ್ ಬೇಕಲಿ.
ನಂಗ್ ಬೇಕಲೇ, ನಂಗ್ ಬೇಕ.
ಏ ತರ್ಲಿಪ್ಪ ಸರ್, ನಿಮ್ಗೆ ಆಸ್ತಿ ಬೇಕಲ್ಲ, ತಡ್ಕೋರಿ.
ಹಾ,
ಯಾಕೆ ಬಿಡ್ಕೊಳಕತ್ತೀರಿ? ನೋಡಪ್ಪ, ಹುಡುಗಿ ಬೇಕಂದ್ರೆ ಆಸ್ತಿ ಸಿಗುದಿಲ್ಲ, ಆಸ್ತಿ ಬೇಕಂದ್ರೆ ಹುಡುಗಿ ಸಿಗುದಿಲ್ಲ.
ಅದೆಲ್ಲ ಹೋಗ್ಲಿ ಬಿಡಪ್ಪ, ನನ್ ಕಣ್ಣಾಗ ನೀರ್ ತರ್ಸಿದಿ ನೀನ. ಈಗ ನೀನ ದೊಡ್ಡವದಿ, ಸ್ವಲ್ಪ ನಾಲೆಜ್ ಇದ್ದವದಿ, ನಾಲೆಜ್ ಅಂತ ಕರಿಲ್ಲ ಬಿಡ, ಅನ್ಪಡದಿ, ನೀನ ತಿಳ್ದವದಿ, ಸ್ವಲ್ಪ ಏನು ಅನ್ನೋದು ನೀನ ಹೇಳ್ಬಿಡ್ ಹೋಗ್ಲಿ ಅತ್ತ.
ನಾ ಎಲ್ಲ ಮಾಡ್ದಂತಾರು, ಯಾಕೆ ಬಿಡ್ಕೊಂತೀರಿ? ನನ್ನ ಮಕ್ಳು ಹೋಗಲ್ಲ, ನೀವು ತಲೆ ಕೆಡ್ಸ್ಕೊಬೇಡ್ರಿ.
ನಿನ್ ಮಕ್ಳ ಹೌದ್ ತಲೆ ಕೆಡ್ಸ್ಕೊ.
ನಾ ಮಾಡಕ್ ಕೆಪಾಸಿಟಿ ಒಂದೈತಿ.
ಏನ?
ಇಬ್ಬರು ಮಕ್ಳು ಹೋಗಲ್ಲ, ಇಬ್ಬರಿಗೆ ಸರಿಯಾಗಿ ಮಾಡಿ ನಾನು ಹಂಚಿ ಮಾಡ್ದಾನೆ.
ಹಾ, ಇಬ್ರು ಮಕ್ಳ.
ಯಾಕೆ ತಲೆ ಕೆಡ್ಸ್ಕೊತೀರಿ ನೀವು?
ಲೇ ನಾವು ನೀವು ತಲೆ ಕೆಡ್ಸಾತ ಏನ್ ಮಾಡ್ತೀಯ?
ಏನ್ ಹೇಳು ಹೋಗ.
ಏನ್ ಹೇಳಿ? ಆಸ್ತಿ ಅಂತ ಹೇಳಂಗ.
ಆತರಿ, ಹತ್ತು ಎಕರೆ ಹೊಲ ಐತಿ,
ಹಾ
ಹಾ,
ಇಬ್ಬರದ್ದು ಐದು ಎಕರೆ ಹಸ್ತಲ್ಲ ಅನ್ನೋದು ನನಗೆ ತಿಳಿದಿಲ್ಲ. ನಾ ತಂದೆ ಹೋಗೋಳೆ.
ಮತ್ತ ಹಂಗ ಮಾತ್.
ಹಂಗ ಮಾತಾಡಲ್ ಮತ್ತೆ.
ಮತ್ತೇನ್ ಹೇಳಕತ್ತಲ್ಲ, ಅದ ಕರೆಕ್ಟ್ ಹೇಳಕತ್ತಲ್ಲಿ.
ಕೊಡ್ತೇನಿ ಕೊಡ್ತೇನಿ ಬಿಡ್ತೇನಿ ಅಂದ್ರ.
ಇಬ್ಬರಿಗೆ ಹಚ್ತ ನೀವು
ಮತ್ತೆ
ಏ ಆಸ್ತಿ ಆಸ್ತಿ ನಾನು ನಿನ್ ಅವ್ನ್ ನಿನ್ನ ನಿನ್ನ
ಆಸ್ತಿ ಇಬ್ಬರಿಗೆ ಐದೈದು ಎಕರೆ ಹಚ್ತಾರ ಅಂತ ಹೇಳೇನಿಲ್ಲ.
ಅದೆಲ್ಲ ಹೋಗ್ಲಿ, ತಿನ್ನಾಕ ಮುಂಜಾಲಾಗ ಏನಾರ ಮಾಡಿ ಏನಿಲ್ಲೋ?
ಇನ್ನೂ ಏನಾರ ಅಂಗಡಿ ಹೋಗಿ ತಿಂದು ಬರ್ರಿ. ಯಾವ್ದ್ರ ಏ ತೋರ, ಎಷ್ಟ್ ಬೇಕ?
ನಿನ್ನ ಅವ್ನ ಕೊಡ ರೊಕ್ಕ ಕೊಡ.
ಹಾ, ನೂರ್ ರೂಪಾಯಿ ಕೊಡ, ಇಬ್ಬರಿಗೂ ಐವತ್ತ ಐವತ್ತು ರೂಪಾಯಿ.
ನೀನು ನೂರು, ನೀನು ನೂರ ತೋಲೆ ತೋ, ನೀ ನೂರು ತೋಲೆ ತೋ, ತಿಂದು ಬರೋಗ್ರಿ.
ಹಾ
ಇಬ್ಬರು ಸರಿಯಾಗಿರ್ಬೇಕಾ?
ಸೇರೆ ಕುಡಿಬೇಕ
ಸರಿಯಾಗಿರ್ಬೇಕಂತ ಹೇಳಿನಿ.
ಹಂಗಾರ ಸೇರೆ ಕುಡಿಬೇಕಂತೀಯಲ್ಲ.
ಸರಿಯಾಗಿರ್ರಿ ಇಬ್ಬರು ಮಕ್ಕಳ ನೀವ, ಚಂದಾಗಿರ್ರಿ, ಹೋಗಿ ಬರ್ರಿ.
ಹಾ ಆಯ್ತು. ಏ ತಮ್ಮ ಬೈಲ್, ನಮ್ಮ ಅಪ್ಪ ಅದಾನಲ್ಲ, ಅಂದ್ರೆ ನಿಮ್ಮ ಅಪ್ಪನೂ ಅದಾನ ಬಿಡು.
ಹ್ಮ್
ಅವ ಅವ ಏನೋ ಪ್ಲಾನಿಂಗ್ ಹಾಕಾಗತ್ತಾನ್ಲೆ.
ನಂಗೂ ಹಂಗ ಅನ್ಸತಿ.
ಅಲ್ಲ, ದಿನ ಅವನು ನನ್ನ ಮಕ್ಕಳಿಗೆ ನನ್ನ ಮಕ್ಕಳಿಗೆ ಅಂತೇಳಿ ಅಡ್ಗಿ ಮಾಡಿ ಮಾಡಿ ಹಾಕ್ತಿದ್ದ.
ಹ್ಮ್, ಇವತ್ತು ಹಾಕಿಲ್ಲವ.
ಹೌದೇ? ಹಾ, ಆ ನಿನ್ನ ಕಿರ್ಣಿ ಅದಾನಲ್ಲ, ಕಿರ್ಣ್ಯ ಮತ್ತೆ ನನಗೆ ಬಂದು ಹೇಳ್ಯಾನ, ಏನಂತ ಹೇಳ್ಯಾನ ಗೊತ್ತನೆ?
ಹ್ಮ್,
ಏ ಇಲ್ಲ ಅಲ್ಲಿ ನಿಮ್ಮ ಅಪ್ಪ ಮತ್ತೆ ಯಾವ್ದೋ ಹುಡುಗಿ ಕೂಡ ಹೊಂಟಿದ್ದ ಅಂತ ಹೇಳಾಗತ್ತಾನ.
ಹುಡುಗಿ ಕೂಡ ಮುದುಕ ಆದ್ರೂ ಹುಡುಗಿ ಬಿಡುವಲ್ಲ.
ಹಾ, ಏನು ಹುಳು ಅದು ಹುಂಚಿ ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಗ್ತೈತನ್ಲೇ.
ಹೌದ್ಲೆ,
ಏ ಹೆಂಗದಿ ಬಾ, ನಾವು ತಿಂದು ಹೋಗ್ಯಾಸ ನಾವು ಒಂದ್ ಏನಾರ ಪ್ಲಾನಿಂಗ್ ಹಾಕೋಣಂತೆ. ಬಾ.
ತುಂಬ್ಕೊಂಡ
ಹೊಟ್ಟಿನಿಂದ ಒಬ್ಬಂದ ತುಂಬಿಲ್ಲ, ನಂದು ಹೊಟ್ಟಿ ತುಂಬೈತಿ.
ನಂದು ತುಂಬೈತೆ.
ಹಾ,
ಇಲ್ಲಿ ಇಲ್ಲಿ ಕುಂತಾನ.
ಕೈಯಾಗ ಏನೋ ಹಿಡ್ಕೊಂಡ್ ಕುಂತಾನ
ನಾ ಹೋಗ್ಬೇಕಾರ ಹೇಳಿದ್ಕಿಲ್ಲ, ಪ್ಲಾನಿಂಗ್ ಮಾಡ್ರ ಕುಂದಿರ್ತಾನಂತು.
ಅವ, ಏನೋ ಪ್ಲಾನಿಂಗ್ ಮಾಡ್ಯಾನ್ಲೆ ತಮ್ಮ. ಹೋಗುಂಬ
ಏನ್ ಮಾಡೋನಿಗೆ?
ಅಪ್ಪ.
ತೋರ್ಪ, ನಿಂದ ಐದು ಎಕ್ರೆ, ನಿಂದ ಐದು ಎಕ್ರೆ ಸಾಪಾಲ್ ಮಾಡೀನಿ, ಆರಾಮಾಗಿರ್ರಿ.
ನನ್ನ ಆಸ್ತಿ ಐದು, ನನ್ನ ಆಸ್ತಿ ಐದು ಎಕರೆ ಹೊಲ ನನ್ನ ದೊಡ್ಡ ಮಗ ಕರ್ರಪ್ಪ ಕೊಡ್ತೀನಿ.
ಹಾ,
ಅಪ್ಪ, ನಾನು ನಿನಗೆ ಏನೇನೋ ತಪ್ಪು ತಿಳ್ಕೊಂಡ್ಬಿಟ್ಟೆ ಅಪ್ಪ. ನಾವ್ ಏನೋ ಮೋಸ ಮಾಡತ್ತಿ, ಹಂಗ ಮಾಡತ್ತಿ ಅಂತ ತಿಳ್ಕೊಂಡ್ವಿ ಅಪ್ಪ.
ಲೇ, ನೀ ಎದಕ್ ಹೇಳ್ತಿ? ಸೊಳ್ಳಿ ಕಡೆ ಆತಾವ ನೋಡಿ. ನಾ ಅಪ್ಪಗೆ ಏನೇನು ಹೇಳಿ ಸುಳ್ಳು ತಿಳ್ಕೊಳತಿದ್ವಿ, ಅವ್ ಏನೋ ನಾಟಕ ಮಾಡತ್ತಾನ, ಹಂಗ ಮಾಡಾಕತ್ತಾನ ಅಂತ ಹೇಳಿ.
ಹ್ಞೂ ಲೇ.
ಹಾ ಬಿಡಿ, ಓವರ್ ಆಕ್ಟಿಂಗ್ ಸಾಕು, ಕೊಟ್ಟಿ ಆಸ್ತಿ. ಏ ಯಪ್ಪ, ಓ ಯಪ್ಪ,
ಎಲ್ಲುಂಟಿ? ಓ ಎಲ್ಲುಂಟಿ?
ಎಲ್ಲುಂಟು?
ಸಾವಿತ್ರಿ ಕಡೆ.
ಸಾವಿತ್ರಿ ಕಡೆ.
ಏ ಯಾ ಸಾವಿತ್ರಿ?
ನಮ್ಮ ಲವರ್ ಸಾವಿತ್ರಿ.
ಯಾವ್ರ ಇದ್ಯಾವತ್ಲಿ ಸೀನೆ?
ಯಾವ ಗೊತ್ತು ಯಪ್ಪ, ಹ್ಞೂ ನಮ್ಮ ಅಪ್ಪ ಅಲ್ಲ, ಹಲ್ಕಟ್ಟಪ್ಪ ಇವ.
ಅಯ್ಯಪ್ಪ, ದೊಡ್ಡ ದೋಖ ಮಾಡಿದಾವ ನಮಗ.
ದೋಖ ಅಲ್ಲಲೇ, ಮೋಸ ಮಾಡಿದ.
ಹಾ, ಮೋಸ ಎರಡು ಒಂದು.
ಕೇಳುನ್ ತಡಿ. ಓ ಯಪ್ಪ, ಇದು ಯಾವಾಗಿಂದ ಸ್ಟಾರ್ಟ್ ಮಾಡಿ ನೀನು?
ಮೂರ್ ತಿಂಗಳಾಯ್ತಲೇ ಬಡಸಮ ಮಕ್ಕಳ.
ಲೇ ಇವ ಅದಕ್ಕ ನಮ್ಗ ಆಸ್ತಿ ಬರ್ದು ಕೊಟ್ಟ ಕ್ಯಾಸ್ ಇವ ಹೊಂಟಾನ್ಲೇ. ಆ
ಈ ಆ ಪೇಪರ್ಸ್ ನಿಮ್ದೆ, ಈ ಪೇಪರ್ಸ್ ನಮ್ದೆ, ಲಗ್ನ ಕಾರ್ಡ್.
ಹಾ ಅಂದೆ
ಲಗ್ನ ಕಾಡೆ.
ಕಂದುಳ್ಳ ಚಲವಿ ಸಾವಿತ್ರಿ. ಏ ಇವ್ನು ಅವನಲೇ, ನಾವಿಬ್ರು ಮದ್ವಿ ನಾವಿಬ್ರು ಮದ್ವೆ ಆಗ್ಬೇಕಂದಿದ್, ನೀ ಮದ್ವೆ ಆಗಾಕತ್ತಿಯಲ್ಲ.
ಅಯ್ಯೋ, ಮದ್ವೆ ಆಗತ್ತಾನೆ.
ಏನ್ ಮಾಡಿ
ಇವ್ನು ಅವ್ನು ನನಗ್ ಗೊತ್ತಾತ್ಲಿ, ಇವ್ ಏನೋ ಪ್ಲಾನಿಂಗ್ ಹಾಕಿ ನೀ ಆಸ್ತಿ ಕೊಡ್ಪ.
ನಿಮ್ ನಿಮ್ಮ ಆಸ್ತಿ ಕೊಟ್ಟೇನಿ. ಸಂಜೆಗೆ ನಾಳೆ ಆರು ಗಂಟೆಗೆ ಮದುವೆ ಐತೆ. ಅಷ್ಟ್ರು ಪರಿವಾರ ಆಗಿ ಎಲ್ಲಾರು ಹೆಂಡ್ರು ಮಕ್ಕಳು ಎಲ್ಲಾರು ಕೂಡ ಬರ್ರಿ.
ಇವ್ನು ಅವನ್ಲೇ ಹೆಂಡತಿ ಮಕ್ಕಳು ಎಲ್ಲಿಂದ ಕರ್ಕೊಂಡ್ ಬರ್ಬೇಕೆ?
ಹೆಂಡತಿ ಮಕ್ಳು ಕರ್ಕೊಂಡ್ ಬರ್ಬೇಕ?
ಆ ಇದ್ದಿದ್ದೆಲ್ಲ ನಾವು ಮಾಡ್ಕೋಬೇಕನ್ನೋ ಹೆಂಡತಿನೇ ನೀ ಮಾಡ್ಕೊಳಕತ್ತಿ, ಮತ್ ಅದ್ರಾಗ ಹೆಂಡ್ರು ಮಕ್ಕಳನ್ನು ಕರ್ಕೊಂಬಂತಿ. ಇವ್ ನಾವು ನಿಮ್ ಮಗ ಅಪ್ಪ ಇವ ಎಲ್ಲರೇ.
ಏ ಮದ್ವೆ ಬರೋಂಗಿದ್ರ ಬರ್ರಿ, ಇಲ್ಲಿಕಂದ್ರೆ ಎಲ್ಲಾರು ಬಿದ್ರ ಸಾಯ್ರಿ. ನಾ ಮದ್ವೆ ಮಾಡ್ಕೊಳವನ ನೋಡು.
ಅಪ್ಪ ಇವ್ನು ಅವ್ನು.
ಮೋಸಗಾರ. ಅಯ್ಯಪ್ಪ.